ಲವ್ ಅನ್ನೋದ ಲುಂಗಿ ತರ, ದೋಸ್ತಿ ಅನ್ನೋದ ಚಡ್ಡಿ ತರ. ಲವ್ ಅನ್ನೋದು ಲುಂಗಿ ತರ, ದೋಸ್ತಿ ಅನ್ನೋದು ಚಡ್ಡಿ ತರ. ಒನ್ ಟೈಮ್ ಲುಂಗಿ ಬಿಚ್ಚರು ಚಡ್ಡಿ ಮಾನ ಉಳಿಸ್ತೈತಿ, ಅದಕ್ಕಂತಾರ ಚಡ್ಡಿ ದೋಸ್ತ್ ಅಂತೇಳಿ. ಬೆಂಕಿ ಹೋಗ ಮಾಮನಿ. ಇವ್ ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅಂಗಡಿ ಚಾಲೂ ಮಾಡ್ಕೊಂಡ? ಕೆಟ್ಟ ಹಲ್ಕಟ್ಟದಾನ್ರಿ, ಭಾಳ ಬರ್ಗೆಟ್ಟನ. ಓನ್ಯಾಗಿನ ಹೆಂಗ್ಸರ ಊರಾಗಿನ ಹೆಂಗ್ಸರ ಎಲ್ಲಾರ ಕಡೆ ಬಡ್ಸ್ಕೊಂಡಾನ. ಅಂಥದ್ದು ಏನ್ ಮಾಡ್ತಾನಂದ್ರೆ ಅವನ ಕೇಳೋಣ ಗಪ್ರ ಬರ್ತಾನ್ರ. ಯಪ್ಪ, ಏ ಅಪ್ಪ ತಡಿ ಮಾಮ ಬರ್ತಾನ.
ಪೂರಾ ನೋಡ್ಸೇ ಬಿಡಕ್ಕೆ ಆಕಿ.
ಯಪ್ಪ ನೋಡ್ದೆ ನೋಡ್ದೆ ಅಂತೇಳಿ ಎಲ್ಲ ವಿಡಿಯೋ ಮಾಡ್ಕೊಂಡ್ ನೋಡು. ನಾಳೆ ವೈರಲ್ ಮಾಡ್ತಾನ ನೋಡು ಬೆಳಿಗ್ಗೆ ಎದ್ಕೊಳ್ಳಿ.
ಈ ಮೊಬೈಲ್ದಿಂದ ಇಟ್ಟು ಬರಿಗೆಟ್ಟು ನಾವ ಹೆಂಗಸರು ಗಂಡಸರು ಅವ್ರೂ ಹೋಗೈತಿ ನಮಗ. ಖರೆ ನಮ್ಮ ಮೊಮ್ಮಗೋರ್ಯ, ಆ್ಯಕ್ಚುಲಿ ಮೊಮ್ಮಗೋರ್ಯ ನಾ ಟೇಲರ್. ಹಾ ಟೇಲರ್ ಟೇಲರ್. ಹಾ ನೀ ಎಲ್ಲಾರ ಚಡ್ಡಿ ಹೊಲ್ಸಕ್ ಬಂದಿ ಲೇಡೀಸ್ ಟೇಲರ್ನ, ಲೇಡೀಸ್ ಸ್ಪೆಷಲ್ ಟೇಲರಾ. ತಿಂಡಿಲೆ ಟೇಲರ್ ಆಗ್ಬೇಕಂದಿನಿ, ಟೇಲರ್ ಆಗ್ಯಾನ ಇವು ನನ್ನ ಮಗ. ಆದಟ್ರಾಗ ಕೆಟ್ಟ ಸುಳ್ಳು ಮಗ ಅವ. ಫ್ಲೋದಾಗ ಬರ್ತಿರ್ತಾವ, ಕೇಳ್ಕೊತಿರ ಹಂಗ.
ಹಾ
ಹಗಲೆಲ್ಲ ಹಿಂಗ ಮಂದ್ ಮಾತು ಹೇಳ್ತಿರ್ತನ ನಾ. ಓ ನಲ್ಲ ನೀನಲ್ಲ ನೆಟ್ಟಗೆ ಸಾಯ್ಲಿ ಹೋಗೋ ನೀನ್ ನಾವು.
ಯಪ್ಪ
ಸ ಆ್ಯಕ್ಚುಲಿ ಹೇಳ್ಬೇಕಂದ್ರ ಎಲ್ಲಿ ಹೋಗಿದ್ದೆ ನೀ?
ಸಾಲಿಗೆ ಹೋಗಿನಪ್ಪ.
ಸಾಯ್ಲಿ ಹೋಗಿದ್ದೆ, ಮತ್ತೆ ಇಟ್ಲಾಗ ಯಾಕೆ ಬಂದೆ?
ಹಾ ಅದ ನನ್ನ ದೋಸ್ತ ಶಂಕರದನ್ ಗೊತ್ತೈತಿ, ಅವ್ರ ಆಯಿ ನೆಗದ್ ಬಿದ್ದೇಳಂತಪ್ಪ ಇವತ್ತ.
ಹಾ ಹೌದು.
ಮತ್ತೆ ಎಕ್ಸಾಮ್ ಬೇರೆ ಇದ್ದಪ್ಪ, ಎಲ್ಲ ತೋರಿಸ್ತಾನ ಅಂದಿದ್ದ. ಅವನು ಭರೋಸೆ ಮೇಲೆ ಹೋಗಿ ನಾವು ಬಂದಿಲ್ಲ ಅನ್ನಂತ್ಲೆ ನಾನು ಬಂದ್ ಬಿಟ್ನಿ ಹೊಳ್ಳಿ.
ಓ ಹೋ ಹೋ, ಶಂಕರ್ಯಾನ ಭರೋಸೆ ಮೇಲೆ ಸಾಲಿ ಹೋಗಿದ್ದೆ ನೀ?
ಹಾ
ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸೇನ ಅಲ್ಲ ಬಾವ ಅಡಿಸಿ ಮಗನ. ಆ್ಯಕ್ಚುಲಿ ಹೇಳ್ಬೇಕಂದ್ರ ಮಂದಿ ಮಕ್ಳು ಆಗ್ಬೇಕಂದ್ರ ದೇವ್ರ ದಿನ್ರ ಅಡ್ಡಾಡ್ತಾರ, ಇವನ್ ಹುಟ್ಟಿಸ್ಬೇಕ್ರ ನಾ ಯಾವ ಲಾಜ ಯಾವ ಊರು ಬಿಟ್ಟಿಲ್ಲ ಅವನು.
ಯಪ್ಪ
ಫ್ಲೋದಾಗ ಬರ್ತಿರ್ತಾವ, ಕೇಳ್ಕೊತಿರ್ಬೇಕು.
ಹಾ
ಅಂದಂಗ ಹೋಲ್ ಬಿಡು. ಸಾಲ್ಯಾಗ ನಿನ್ ಹೆಂಗ ಏನ್ ನಡ್ದೈತಿ? ನಿನಗೆ ಯಾರು ಓನ್ಯಾಗ ಕಾಡಾತಾರ ಅನ್ನತ್ತಾರ ಸಣ್ಣ ಹುಡುಗರು.
ಯಪ್ಪ ಇಲ್ಲಿ ಅದಾರ ನೋಡ್ದ ಮುಂದೆ ಕೂತಾರ ಹುಡುಗರು. ಇವ್ರು ಡೈಲಿ ಡೈಲಿ ಬಂದು ಕಾಡ್ಸಾಕತ್ತಾರಪ್ಪ ನನಗ.
ಏನಂತ ಕಾಡ್ರಿ ಅವ್ರು?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತೇಳಿ. ನೀ ನೋಡ್ರಿ 13 ಹೆಂಗಸರು ತೋರಿಸಿ, ಈಕೆ ನಿಮ್ಮವ್ವ ಈಕೆ ನಿಮ್ಮ ಮಮ್ಮಿ ಅಂದ ಯಾರನ್ನ ತೋರಿಸ್ಲಿನ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀ ಅದೃಷ್ಟವಂತ ಒಲೆ. ಅವ್ರಿಗೆ ಎಲ್ಲಾರ್ಗು ಒಂದೊಂದು ಮಮ್ಮಿ ಇದ್ರೆ ನಿನಗೆ 13 ಅದಾರ. ನೀ ಏನ್ ಹೇಳಿ ಆ್ಯಕ್ಚುಲಿ ಇವತ್ತು ಇಲ್ಲಿ ಚಿಕ್ಕ ಪಡಸಲಿಗೆ ಬಂದು ನಾನು ಬೇಕು ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್.
ಇದು ಇಂಪಾರ್ಟೆಂಟ್. ನಾನಾ ನಿಮ್ಮ ಪಪ್ಪಾನು ಸುಳಿ ಮಗನೇನು ಕುತ್ತಿಗೆ ಕುಕ್ಕೊಂಡ್ ಹೇಳೇನ? ಹಾ, ಹೋಲ್ ಬಿಡ, ಆಗಿದ್ದ ಆಗೈತಿ.
ಬೇಡ ಬೇಡ.
ಈಗ ನಿಂದ ಸಾಲ್ಯಾಗ ಹೆಂಗ ಏನ್ ನಡ್ದೆ? ಟ್ಯೂಷನ್ ಗೀಷನ್ ಅಭ್ಯಾಸ ಬರೋಬ್ಬರಿ ಮಾಡತ್ತಿಲ್ಲ?
ಏ ಮಸ್ತ್ ನಡದಿಲ್ಲಪ್ಪ. ಏ ಫುಲ್ ಜೋರ.
ಚೆಕ್ ಅದೇನಂತಾರ ಹುಲಿಗೊಡ್ರ, ಅದ ಜನರಲ್ ನಾಲೆಜ್. ಹಾ, ಅದನ್ನ ಚೆಕ್ ಮಾಡ್ಬೇಕು ನಾನು ನಿಂದ.
ಹಾ
ನಾ ಏನಾರ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ಬೇಕು.
ಹಾ ಆಯ್ತು ಕೇಳ.
ಹೇಳ್ತೆ?
ಹಾ ಕೇಳ ಕೇಳ.
ಪಟ್ನ ಕೇಳ್ತೀನಿ, ಪಟ್ನ ಹೇಳ್ಬೇಕ.
ಹಾ,
ಜಗತ್ತಿನ ಎರಡನೇ ಯುದ್ಧ ಯಾವಾಗ ಆತು?
ಜಗತ್ತಿನ ಎರಡನೇ ಯುದ್ಧ ಒಂದೇದ ಆದ್ಮೇಲೆ, ಒಂದೇದ ಆದ್ಮೇಲೆ ಎರಡನೇದ.
ನಿನ್ ಜೋಡೆ ಹೋಗ ನಿನ್ ಸಾಲಿಗೆವ ಅಂದಾಗಿಡ್ ಶಾಣೆ ಆಗ್ಯ ನಾವು ಅಲ್ಲ. ಹೋಲ್ ಬಿಡು, ಮತ್ತೊಂದು ಕೇಳ್ತೀನಿ ಹೇಳ್ತೆ.
ಹಾ,
ಈಗ ಪಟ್ನ ಹೇಳ, 15 ಹಣ್ಣಿನ ಹೆಸರು ಹೇಳ ನನಗೆ. 15 ಹಣ್ಣಿನ ಹೆಸರು ಹೇಳ.
15 ಹಣ್ಣಿನ ಹೆಸರ?
ಹಾ ಹೇಳ.
ಮೋಸಂಬೆ, ಚಿಕ್ಕು, ಆಪಲ್, 1 ಡಜನ್ ಬಾಳಿಕಾಯಿ.
ಹಾ ಹಾ ಹಾ. ಇಬ್ರು ಕೂಡಿ ಹೋಕ್ಕಿರೇನ್ ಸಾಲಿಗೆ? ಹಾ ಹಾ, ಭಾಳ ಶಾಣೆ ಆಗಿದಿ. ಏನೋ ಕಾಣತೈತ ಬೈಡ್ಯಾಗ. ಅವ್ವ ನನ್ನ ಸೂರ. ಮತ್ತೊಂದು ಏನಾರ ಕೇಳ್ತೀನಿ ಈಗ, ಅದೇನಂತಾರ ಗಣಿತ ಗಣಿತ, ಹಾ ಲೆಕ್ಕಾಚಾರ, ಅದನ್ನ ಕೇಳ್ತಾನೆ ಹೇಳ್ಬೇಕ ಈಗ ಬರೋಬ್ಬರ ಅಲ್ಲ?
ಏ ಹತ್ರೊಳಗೆ ಭಾಳ ಚೆನ್ನಾದನಪ್ಪ ನಾ. ಹಾ,
ಹಂಗಾರ ಹೇಳಿ ಪಟ್ಟ ದೇಶಿ, 3 3 ಎಷ್ಟ?
3 3 6 6
ಗುಡ್ ಬಾಯ್. ಈಗ ಹೇಳು, 4 4 ಎಷ್ಟ?
8 8
ಅಟ್ಯಾಕ ಹಾರಾಡತ್ತಿ? ಸೀದಾನೆಲ್ಲ ಕಿಶೆದಾಗ ಕೈ ಹಾಕಿ ಸೀದಾನೆಲ್ಲ ಇಲ್ಲ ಸೀದಾನೆಲ್ಲ. ಹಾ ಈಗ ಹೇಳು, 5 5 ಎಷ್ಟ?
11
ಎಷ್ಟ?
11 ಬರತ್ತಾವ.
ಇನ್ನೊಮ್ಮೆ ಚಂದಂಗೆ ಲೆಕ್ಕ ಮಾಡು.
11 ಬರತ್ತಾವಪ್ಪ.
ಕೈ ತೆಗಿಯಟ. ಈಗ ಹೇಳು, 5 5 ಎಷ್ಟ?
10 ಬರಾಕತ್ತ.
ಏನ್ ಹಿಡ್ದು ಲೆಕ್ಕ ಮಾಡತ್ಯ ಬಾವ ಅಡಿಸಿ ಮಗಣ? ಹಾ, ಎಲ್ಲಾರ ಸಣ್ಣ ಸಣ್ಣ ಹುಡುಗರನ್ನ ಕೆಡಿಸಿ ಚೈಟ್ ಹರಿದತ್ತನ.
ಅಪ್ಪ ಮತ್ತೆ 2 ವರ್ಷ ಆತವ ಚಡ್ಡಿ ಹೊಲ್ದು ಕೊಡಂದ್ರ ಹೊಲ್ದು ಕೊಡಲ್ಲೇ. ಅದ್ ನಿಂದ ತಪ್ಪು ನೋಡಿ ಈಗ ಮತ್ತ.
ಹಾ, ಅಂದಾಗ 11 ಬರತ್ತಾವ. ಹೋಲ್ ಬಿಡು, ಆಗಿದ್ದಾಗಿದ್ದಿ. ಅಂಗಡಿ ಬಾಗಿಲಿ ಕುಂಡ್ರ ಇಲ್ಲಿ.
ಹಾ
ಗಂಡಸರು ಬಂದ್ರ ನಮ್ಮ ಅಪ್ಪ ಇಲ್ಲ ಅಂತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸು.
ಹಾ ಆಯ್ತು.
ಓ ಬಡ್ನ ಹೋಗ್. ಬರ್ತಾಳ ಬರ್ತಾಳ ಈಗ. ಯಾರ ಹಾದಿ ಕಾಯ್ತಿಲ್ಲ ನೀ, ನಿನಗ ಹೇಳತ್ತನ. ಏಯ್ ಹಾ ಬರ್ತಾಳ ಈಗ, ಬರ್ತಾಳ ಬರ್ತಾಳ ಈಗ ಸದ್ಯ
ಯಪ್ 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 ಯಪ್.
ಜಾಡ್ಸಿ ಒದಿ ಇಲ್ಲಿ ಬಕ್ಕ ಬರಗಾಲ ಬತ್ತನ ಒದಿ ಒದ್ದರ ಒದಿ. ಹಿಂಗ್ಯಾಕ ಏನಾತ?
ನಮ್ ಟ್ಯೂಷನ್ ಟೀಚರ್ ಬಂದಾಳ.
I can't believe this. ನಿಮ್ಮ ಟ್ಯೂಷನ್ ಟೀಚರ್ ಅದಾಳು?
ಹಾ.
ಒಂದು ಮಾತು ಹೇಳಿಲ್ಲ ಸುಳಿ ಮಗನೇ, ನಾನು ಹೆಸರು ಹಚ್ತೀನಿ ನಿನ್ ಜೋಡ ಇಲ್ಲೇ.
ಹಾ, ಹೇಳಿನಿ ಅಂದ್ರ 14ನೇ ಮಮ್ಮಿ ಮಾಡ್ತಿದ್ದೆ.
ಈಗಾರ ಏನಾತ ಬಿಡ್ತ ನಾನು ಕಳ್ಸ ನೋಡಿ ನೋಟ ಹೆಂಗದಾರ ನೋಡಿ ಕಳ್ಸ.
ತಡಿ.
ಕರ್ಕೋದಪ್ಪ ಕರ್ಕೋದಪ್ಪ. ಈಕೆ ನಿಮ್ಮ ಟೀಚರ್?
ಹಾ.
ಬೆಂಕಿ ಅದಾಳು ಅವಳು ಅವಳು. ಹಾ ಮಾತಾಡ್ಲೆ?
ಮಾತಾಡೋದು.
ಹಾ ಮಾತಾಡ್ಲೆ?
ಮಾತಾಡು.
I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲೆ?
ಹಾ, ಮಾತಾಡು.
ಹಾಯ್.
ಓ ಹಲೋ.
ಎಬಸೋ ನಿನ್ನ ಅವನು ಎಬಸು.
ಎಟ್ಟು ಬರಿಗೆಟ್ಟಿವ.
ಮುಲುವಾದಿ ಆದಾಗೂ ಇಟ್ಟು ತ್ರಾಸಾಗಿಲ್ಲ ನನಗೆ. ಹಾ ಇನ್ನೊಂದ್ಸಲ ಚಂದ ಅನ್ಸತೈತಿ.
ಹಾ, ಇನ್ನಿಮ್ಮೆ ನಿಮ್.
ಇನ್ನೊಮ್ಮೆ.
ಹಾ.
ಹಾಯ್.
ಹಲೋ.
ಕರೆಂಟ್ ಹತ್ತಿದಂಗ ಆತು ನವನ. ಇನ್ನೊಮ್ಮೆ ಲಾಸ್ಟ್ ಮಾಮ ಇಕ್ಕು ಹಾಕ ನೀ ಒಳ್ಳೆ ಬರಿಗೆಟ್ಟಿ ಇಕ್ಕು ಹಾಕ ನೀ. ಹಾಯ್.
ಹಲೋ.
ಈಕಿ ಹಾಯ್ ಹಲದಾಗ ಎಟ್ಟು ಹಲ್ಕಟ್ಟಿಗಿರಿ ಐತ್ ನೋಡವ್ ನವನ್. ಹಾ ಹಿಂಗಾಗಿ ದೇಗಲ ಹಿಡ್ಸ್ಯಾರ ಇವ್ರೆಲ್ಲ ಇನ್ಸ್ಟಾಗ್ರಾಮ ಇಲ್ಲಿ ಇಲ್ಲಿ ಅಂದಂಗ ನಾ ಅವ್ರ ಅನ್ನ ಅವ್ರ ಅನ್ನ
ಅಂದಂಗ ನೀವು ಚಿಂಟು ಅವರಪ್ಪ. ಅಣ್ಣ.
ಅವ್ರ ಅನ್ರಿ.
ಅಲ್ಲ ಚಿಂಟು, ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರೆ ನೀ ಹೇಳಿದಿ ಟೀಚರ್ ನಮ್ಮಪ್ಪ ದೊಡ್ಡ ಫೇಮಸ್ ಟೇಲರ್ ಅದಾರ ಅಂತೇಳಿ. ಇವ್ರು ನೋಡಿದ್ರ ಅಣ್ಣ ಅನ್ನತ್ತಾರ, ಇದೇನಿದ?
ಯಪ್ಪ, ನಿನ್ನ ಬಗ್ಗೆ ಎಲ್ಲ ಹೇಳಿದನ, ನಿಂದ ಆಧಾರ್ ಕಾರ್ಡ್ ತೋರ್ಸಿನಿ ನಮ್ಮ ಟೀಚರಿಗೆ.
ಹಾ.
ಚೂನುಮರಿ ಚೂಡ ಇಸ್ಕಿ ಮಾಕ ಬೋಸಡ ಏನ? ಹಾ ಅವ್ರಪ್ಪ ಆದ್ರು 2-3 ವರ್ಷ ಅಟ್ಟ ಪರಕ್ ನಾವು.
2-3 ವರ್ಷ.
ಹ್ಞೂ ಅನ್ನಕ್ ನಿನಗೇನ ಇವತ್ತು ಹ್ಞೂ ಅನ್ಲ.
ಹಾ.
ಹಾ ಅಂದಂಗ ನಾವು ಟೇಲರ್ ಇಲ್ಲಿ ಸ್ಪೆಷಲ್ ಟೇಲರ್ ಅಂತಾರ ನಮಗ.
ಹಾ, ನಂಗ್ ಗೊತ್ತ, ನಿಮ್ ಚಿಂಟು ಹೇಳಿದ. ನಾ ನಿಮ್ ಚಿಂಟು ಟ್ಯೂಷನ್ ಟೀಚರ್ ರೀ, ಇಲ್ಲೇ ಬಾಜುಕಿ ನೋಡಾಗಿರ್ತೀನ್ರಿ.
ಹೌದ್ರಿ?
ಹಾ ರೀ.
ನಾ ಟೇಲರ್, ಸ್ಪೆಷಲ್ ಟೇಲರ್ ನಾನ.
ಹಾ ರೀ.
ಸೊ
ನನಗೊಂದ್ 2-3 ಡ್ರೆಸ್ ಹೊಲ್ಕೊಡ್ಬೇಕ್ರಿ ನೀವು.
ಹೌದ್ರಿ? ಒಟ್ಟ ತಲಿ ಕೆಡ್ಸ್ಕೊಬೇಡ್ರಿ.
ಹಾ ರೀ.
ಟ್ರಕ್ ತಾಡಪತ್ರಿ ನೋಡ್ರಿ ನೀವು.
ಹಾ.
ಆ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತೀನಿ, ಇಲ್ಲಿಂದ್ರ ಜಮಖಂಡಿ ಮಠ ಜ್ಯೋತಿ ಆಡ್ಬೇಕು ಹಂಗ.
Wow, amazing!
ನೀ ಸೆಂಟ್ರಿಂಗ್ ಕೆಲ್ಸ ಹೋಕ್ಯಾನ?
ಇಲ್ರಿ, ಯಾಕ್ರಿ?
ಚಪ್ಪಲರ್ ತಗೋ. ಏನ ಬಾಯಿ ಹಿಂಗ ಬಿಡಿದ ಅಂದಂಗ ಯಾವ ಥರ ಡ್ರೆಸ್ ಬೇಕು ನಿಮಗೆ?
ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ, ಇಷ್ಟುದ್ದ ಕಟ್ಟಿರ್ಬೇಕ್ರಿ, ಹಿಂಗ ರೌಂಡ್ ಸುತ್ತಿದ್ರ
ಹೆಂಗ?
ಹಿಂಗ.
ಹೆಂಗ ಇನ್ನೊಮ್ಮೆ ತೋರ್ಸ್ರಿ.
ಹಿಂಗ
ಅಸಹ್ಯ ಮಾಡತ್ತಾಳ ಅವನು.
ಹ್ಞೂ ಅಪ್ಪ.
ಹ್ಞೂ, ಜಾಸ್ತಿ ತಿರುಗಬೇಡ ಬಾಯಿ, ಬಾಗ ಬಾಯಿ ತಕ್ಕೊಂಡ ಕೂತಾರ ಹುಡುಗರು ರೌಂಡ್ ಹಿಂಗೆ ತಿರುಗದ. ಮೊದ್ಲ ಬರ್ಗೆಟ್ಟವ್ ನಮ್ಮ ಹುಡುಗರ, ಸರಿ ಇಲ್ಲ. ಹಾ, ಜಾಸ್ತಿ ತಿರುಗಬೇಡ. ಹಾ, ನಿಲ್. ಮತ್ತೆಂತ ಡ್ರೆಸ್ ಬೇಕು ನಿನಗೆ?
ಇನ್ನೊಂದು ಡ್ರೆಸ್ ಹೊಲ್ಕೊಡ್ಬೇಕ್ರಿ.
ಎಂತಾವ?
ಎಂತದಂದ್ರಿ?
ಹಾ ರೀ.
ಇಲ್ಲಿಂದ ಹಿಡ್ದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ಹೆಂಗ?
ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ನೀ ಒಟ್ಟ ತಲೆ ಕೆಡ್ಸ್ಕೋಬೇಡ, ಸಿಕ್ಕಲ್ಲಿ ಕಟ್ಟಿ ಹೊಡಿತೀನಿ ನಾ.
Wow, amazing!
ಕಾಲಮರಿ ಕೂಡಕ್ಕಿ ಇಲ್ಲ ಹಾಕೇ ಬೇಡ ತಲ್ಯಾಗ.
ಏನ್ರಿ ಅದ?
ಏನ ಬಾಯ್ ಅಂದಂಗ ನಮ್ಮ ಚಿಂಟುದ ಯಾವಾರ ಹೆಂಗ್ ನಡ್ದೈತ್ರಿ? ಸೈಲ್ಯಾಗ ಹೆಂಗ ಅದನ್ರಿ? ಬರೋಬ್ಬರಿ ಅದನ್ರು? ಅಭ್ಯಾಸ ಆಗಿ ಅಭ್ಯಾಸ.
ನಿಮ್ ಚಿಂಟು ಬಾಳ ಅಂದ್ರ ಬಾಳ್ ಶಾಣೆ ಇದ್ದಾರಿ. ಅದ್ರಕ್ಕಿಂತ ಮುಂಚೆ ನೀವು ಡ್ರೆಸ್ ಹೊಲಿತೀನಿ ಅಂತ ಹೇಳಿದ್ರಿ. ಮತ್ ಅಳತಿ ಮತ್ ಸೈಜ್ ಮೆಜರ್ಮೆಂಟ್ ಏನು ತಗೊಳತ್ತಿಲ್ರಿ ನೀವು.
ಏ ಅಳತಿ ಗಿಳತಿ ಒಟ್ಟ ನನಗೆ ಕೇಳಾಕ ಹೋಗ್ಬೇಡ, ಬರೀ ಕಣ್ಣು ಆಡ್ಸ್ರೆ ಸಾಕ. ನಿನ್ನ ಸೈಜ್ 34.
ಹಾ,
ನಿಮಗೆ ಹೆಂಗ ಗೊತ್ತ್ರಿ?
ನನಗೆ ಹೆಂಗ್ ಗೊತ್ತಾ?
ಹಾ.
ಮಾಮಾಗೋಡ್ರ 3 ವರ್ಷ ಆತು ನನ್ನ ಟೀಮ್ದಾಗ ಅದ ಈಕೆ. ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗ ಏನ?
ಏ ಏ ಅಂತ ಏ ಲಪಾಂಗ, ಇದು ಸ್ಕಿಟ್ ಆಯ್ತಾ?
ಕೆಟ್ಟೈತಿ ಮಾಮ ಇದ.
ಓ ಸ್ಕಿಟ್ ಐತಿ ಏನದ?
ಹಾ.
ನಡಕ್ ನಡಕ್ ಹೌ ಹಾರ್ತೈತಿ, ಏನ್ ಮಾತಾಡ್ತಾನ ನನಗೆ ಗೊತ್ತಿಲ್ಲ ಮಾಮಾಗೋಡ್ರ. I can't believe this. Hole ಬಿಡ್ರಿ. ಹಂಗಾರೆ ಚಿಂಟುದ ಬಗ್ಗೆ ಕೇಳತ್ತೀನಿ, ಹೆಂಗ್ ನಡತೈತಿ ಒಂದ್ ಯಾವಾರ?
ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ ಅಂದ್ರ ಬಾಳ್ ಶಾಣೆ ಇದ್ದಾರಿ. ಈಗ ಯಾಕೋ ನಿಮ್ ತರ ಉಡಾಳಾಗತ್ತಾನ ಅಂತ ಅನ್ಸತೈತ್ರಿ.
ಹಾ, ನನ್ನ ಮಗ ನನ್ನಂಗಿಲ್ಲವ, ಇದ್ರಕ್ಕೆ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಅಂದ್ರಿ
ಹಂಗೇನ್ ಶಾನಿ ಅದ ನಾವು, ಏನ್ ಮಾಡ್ಯ ನಾವು?
ಮೊನ್ನೆ ನಿಮ್ ಚಿಂಟು ಏನ್ ಮಾಡಿದಾರಿ?
ಹಾ
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳೋಬೇಕಾದ್ರ ಹಿಂಗ್ ಬೋರ್ಡ್ ಕಡೆ ಬರ್ಯಾತಿದ್ದರಿ.
ಹಾ ಹಾ ಹಾ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟರಿ. ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ಚಿಂಟು ಏನ್ ಮಾಡಿದ ಗೊತ್ತ್ರಿ?
ಹಾ.
ಇಷ್ಟುದ್ದ ಪೆನ್ಸಿಲ್ ಇಟ್ಟಿದಾರಿ. ನಾ ಹೋಗಿ ಕುಂತೆ. ಆ ನನಗೆ ಎಷ್ಟು ನೋವಾತ್ ಗೊತ್ತ್ರಿ.
ಏನ ಏ ಹೆಣ್ಮಕ್ಳಂದ್ರ ನಯಾ ನಾಜೂಕಿದ್ದಂಗ ಹುಸುಳ ಮಗನ ಏನ್ ಮಾಡೋದು ಅದು ಗೊತ್ತಾಗಲ್ಲ ನಿನಗ.
ತಪ್ಪಾತ
ಅವನ ಕಡೆ ಅಂತ ನಾ ಸಾರಿ ಹೇಳ್ತೇನ್ರಿ, ಸಾರಿ ಸಾರಿ ಸಾರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ.
ಈ ಮಾತೇನೈತ್ಲ ನನ್ನ ಮಗನ ಮೇಲೆ ಅಪವಾದ ಹೊರ್ಸತಿ ಬಾಯಿನಿ.
ಅಪವಾದ.
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಹೌದಲ್ಲ, ಪೆನ್ಸಿಲ್ ಹೊಳ್ ಕೊಟ್ರೆ ಅಭ್ಯಾಸ ಮಾಡ್ತಿದ್ ನನ್ನ ಮಗ. ಏನ್ ಏನಾರ ಮಾತಾಡ್ತಿಲ್ಲ. ಹೋಲ್ ಬಿಡ. ಅಂದಂಗ ನಿಮ್ ಕಡೆ ಏನೇನ್ ಟ್ಯಾಲೆಂಟ್ ಐತಿ, ನೀವೇನೇನ್ ಮಾಡ್ತೀರಿ?
ನಾನ್ರಿ ಭಾಳಷ್ಟು ಮಾಡ್ತೇನ್ರಿ.
ಹಾ,
ಆದ್ರೆ ಚಿಂಟುಗ್ ನಾ ಟ್ಯೂಷನ್ ಕ್ಲಾಸ್ನಾಗ ಭಾಳ ಕ್ವಶನ್ಸ್ ಕೇಳ್ತಿದ್ರಿ. ಅವ್ನ್ಗೇನು ಗೊತ್ತಿರ್ತಿದ್ದಿಲ್ಲ. ಬಟ್ ಆ ಕ್ವಶನ್ಸ್ ನಾ ನಿಮ್ ಕೇಳಿದ್ರೆ ನೀವು ಆನ್ಸರ್ ಮಾಡ್ತೀರಿ?
ಏ ಹೇಳ್ರಿ ಹೇಳ್ರಿ, ನಾ ಅವನಿಕಿಂತ ಒಳ್ಳೆ ಟ್ಯಾಲೆಂಟ್ ಇಡ್ತಾನ ಹೇಳ್ರಿ.
ಹೌದ್ರಿ?
ಟೀಚರೇ ನಮ್ಮ ಅಪ್ಪ ಎಟ್ ಬೇಕಾದಟ್ಟು ಕ್ವಶನ್ ಕೇಳ್ರಿ, ಎಲ್ಲ ಆನ್ಸರ್ ಮಾಡ್ತಾರೆ. ಕೆಟ್ಟ ಸುಳಿ ಮಗ ಅದಾನ್ರಿ ನಮ್ಮ ಅಪ್ಪ, ಶಾನ್ಯ ಸುಳಿ ಮಗ ರೀ.
ಅಪ್ಪ ಯಾರಾದ್ರೂ ಶಾಣೆ
ಹೋಲ್ ಬಿಡ, ಅವ ಅಂದ ನೀ ಅನ್ನಕ್ ಹೋಗ್ಬೇಡ.
ಅಂದ್ರ ನೀವ್ ಯಾರೋ ನಿಮ್ಮ ಅಪ್ಪ ಶಾಣೆ.
ಇಲ್ಲ, ಅವ ಅಂದ ಬಗೆ ಹರಿಸಾನ ಬಿಡ, ಆಗೈತೆ ಬಿಡ. ಸೀದಾ ಸೀದಾ ಸುಳಿ ಮಗ ಅಂತೀವ ನಿನ್ನ ಅವನ. ಆ ಅಪ್ಪಗ
ಇಲ್ಲ ಹಂಗಂದ್ರ ಹುಡುಗರೆಲ್ಲ ಹುಯ್ಯ.
ಏ ಅಪರೂಪ ಹುಟ್ಟಿ ಸುಳ್ಳು ಮಗನ.
ಏ ನಾನೇನ ಹೋಲಿ ಬಿಡ್ರಿ, ಅವನ ಬದ್ಲಿ ನನಗೆ ಕೇಳ್ರಿ ಹಂಗಾರೆ, ಏನಾರ ಪ್ರಶ್ನೆ ಕೇಳ್ರಿ.
ನಿಮಗ್ ಕೇಳಿರಿ.
ಹಾ, ಕೇಳ್ರಿ.
ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಗಲೆಲ್ಲ ಗೋವಾಕ್ ಹೋಗ್ತಿರ್ತೀನಿ ನೋಡೇನ್ ನಾ ಸಮುದ್ರ.
ವಾ, ವೆರಿ ಗುಡ್.
ಹಾ.
ಇದು ಸಮುದ್ರ ನಟ್ಟ ನಡುವ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ. ಹಾ.
ನೀವು ಮಾವಿನ ಹಣ್ಣ್ ಹೋಗಿ ಹೆಂಗ್ ಹರ್ಕೊಂಡ್ ಬರ್ತಿ ರೀ?
ಹಿಂಗ?
ಹಾ.
ನಮ್ಮ ಮನ್ಯಾಗ ಒಂದು ಹಳಿ ಮೇಟಿ ಐತೆ.
ಹಾ.
ಬೌ ಅಂತ ಹೇಳಿ ಹರ್ಕೊಂಡ್ ತಗೊಂಡ್ ಬರ್ತೇನೆ.
ಅಲ್ಲ, ಇದು ಸಮುದ್ರ ನಟ್ ನಡುವ ಎಮ್ಮೆ ಯಾರು ನಿಮ್ಮ ಅಪ್ಪ ತಗೊಂಡ್ ಹೋಗ್ಕಾನೇನ?
ಮತ್ತ ಅಲ್ಲಿ ಗಿಡ ನಿಮ್ಮ ಅಪ್ಪ ಹಚ್ಚಾನೇನ?
ಹೌದು ಅಪ್ಪ.